ಇದರಲ್ಲಿ ಬಂದುಬಿಟ್ಟು ಪ್ರೋಟೀನ್, ಕ್ಯಾಲ್ಶಿಯಂ ಮತ್ತು ನಾರಿನ ಪದಾರ್ಥಗಳು ಅದ್ರಗಳ ಪರ್ಸೆಂಟೇಜ್ ತುಂಬ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆಕಳಾಗಿರಲಿ, ಎಮ್ಮೆ ಆಗಿರಲಿ, ಯಾವುದೇ ಒಂದು ಲೈಫ್ ಸ್ಟಾಕ್ ಎನಿಮಲ್ ಆಗಿ ಇದನ್ನು ಒಂದು ಪೋಷಕ ಆಹಾರವನ್ನಾಗಿ ಕೊಡ್ಬೋದು ಸರ್.
ಹ್ಞೂ ಹ್ಞೂ ಇದಲ್ಲದೆ ಮತ್ತೆ ಯಾವ್ಯಾವ?
ಸರ್ ಜೆ ಜಿ ಲೆವೆನ್ ಅಂತ ಅನ್ನಿಲ್ಲ ಸರ್, ಜಬಲ್ಪುರ್ ಗ್ರಾಮ್ ಲೆವೆನ್ ಅಂತ sir.
ಹಾಂ ಸರ್. ಹಾಂ ಹಾಂ.
Present pan India variety sir ಇದು.
ಓಹೋ ಹೋ, ಏನೇನು ವಿಶೇಷ ಆದ್ರಿ ಇದ್ರೊಳಗೆ?
ಸರ್ ಇದು ಒಂದೇದು ಹೇಳ್ಬೇಕಂತಂದ್ರೆ ಸರ್ ಹೈಟ್ ಬರ್ತದೆ ಸರ್, ಹೈಟ್ ಬರ್ತದೆ ಸರ್, ಬ್ರಾಂಚಸ್ ಜಾಸ್ತಿ ಇರುತ್ತೆ ಸರ್.
ಹಾಂ ರೀ. ಹೋ ಹೋ.
ಫ್ಯೂಸೇರಿಯಂ ವಿಲ್ಟ್ ಅಂತೀವಲ್ಲ ಸರ್, ಅದರದ್ದು ಇದೇ ಇದೆ ಸರ್, ಅಂದ್ರೆ ಅದಕ್ಕೆ ರೋಗ ನಿರೋಧಕ ಐತೆ ಸರ್.
ಹಾಂ,
ಹಾಂ ಸರ್, ಹಾಂ ಸರ್, ವಿಲ್ಟ್ ರೆಸಿಸ್ಟೆನ್ಸ್ ಇದೆ.
ರೆಸಿಸ್ಟೆನ್ಸ್ ಅದ ರೀ, ವಿಲ್ಟ್ ರೆಸಿಸ್ಟೆಂಟ್ ಅದು. ಓಹೋ,
ಇದು ವೆರೈಟಿ ಮಿಲನ್ ಫಿಫ್ಟಿ ಒನ್ ಅಂತ ಸರ್.
ಮಿಲನ್ ಫಿಫ್ಟಿ ಒನ್ ಕಾಯಿ ತುಂಬ ಬಿಟ್ಟಿದೆ ಸರ್.
ಹಾಂ ಸರ್, ಮಿಲನ್ ಫಿಫ್ಟಿ. ಹಾಂ ಸರ್, ನೋಡಿ ಸರ್ ಹೆಂಗೆ ಬಿಟ್ಟಿದೆ ಕಾಯಿ ನೋಡಿರಿ,
ಓಹೋ ಹೋ,
ಇಲ್ಲಿ ನೋಡಿ ಸರ್ ಕಾಯಿ ಆಗಿಬಿಟ್ಟಿದೆ ಇಲ್ಲಿ ನೋಡಿರಿ.
ತುಂಬ ಬಂದಿದೆ ಸರ್.
ಹಾಂ ಸರ್, ಇದು ಅರವತ್ತರಿಂದ ತೊಂಬತ್ತು ದಿನ ಕ್ರಾಪ್ ಸರ್ ಇದು. ಇಲ್ಲಿ ನೋಡಿ ಸರ್, ಇದು ಇಲ್ಲಿ ಇಲ್ಲಿ ಆ ಥರ ಬಿಟ್ಟಿದೆ.
ಹ್ಞೂ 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 ಹ್ಞೂ
ಈಗಾಗಲೇ ಒನ್ ಟೈಮ್ ಹಾರ್ವೆಸ್ಟ್ ಆಗಿದೆ ಸರ್ ಇದು.
ಹಾರ್ವೆಸ್ಟ್ ಆಗೈತೇನು ಸರ್?
ಹಾಂ ಸರ್, ಒನ್ ಟೈಮ್ ಹಾರ್ವೆಸ್ಟ್ ಆಗಿದೆ ಸರ್.
ಹಾಂ ಹಾಂ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಆಳಂದ ತಾಲೂಕಿನ ಸರಸಂಬದಲ್ಲಿ ನಡೆಯುತ್ತಿರುವಂಥ ಸಾಸಿರ ನಾಡಿನ ಕೃಷಿ ಜಾತ್ರೆಗೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಕೃಷಿ ಮಹಾವಿದ್ಯಾಲಯ ಕಲಬುರಗಿಯ ವಿದ್ಯಾರ್ಥಿಗಳು ಇಲ್ಲಿ ಪ್ರಾತ್ಯಕ್ಷಿಕ ಪ್ಲಾಟ್ಗಳನ್ನು ರೆಡಿ ಮಾಡಿದ್ದಾರೆ. ಇಲ್ಲಿ ಹಲವಾರು ಥರದ ಬೆಳೆಗಳನ್ನು ಬೆಳೆದಿದ್ದಾರೆ. ಇದು ಯಾವ ರೀತಿ ಬೆಳೆದರು, ಇದರಲ್ಲಿ ಏನೇನು ಅನುಭವ ಹೊಂದಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರುದ್ರಪ್ಪ ಗಾಳಪ್ಪನವರಂತ. ನಾನು ಅಂತಿಮ ವರ್ಷದ B S C honours agriculture ವಿದ್ಯಾರ್ಥಿ. ನಾವಿಲ್ಲಿ ಕೃಷಿ ಕಾರ್ಯಾನುಭವ ಶಿಬಿರ ಅಂದರೆ ರಾವೆ ರೂರಲ್ ಅಗ್ರಿಕಲ್ಚರ್ ವರ್ಕ್ ಎಕ್ಸ್ಪೀರಿಯನ್ಸ್ ಅಂತೀವಲ್ಲ, ಅದನ್ನು ಎರಡೂವರೆ ತಿಂಗಳು ಇಲ್ಲಿ ನಾವೇನು ಸರ್ ಇಲ್ಲೆಲ್ಲ ಕಂಪ್ಲೀಟ್ ನಮ್ದು I F S ಅಂದ್ರೆ ಸರ್ ಸಮಗ್ರ ಕೃಷಿ ಪದ್ಧತಿ.
ಹಾಂ
ಸಮಗ್ರ ಕೃಷಿ ಪದ್ಧತಿ ಅಂದರೆ ಸರ್ ಒಂದೇ ಅಲ್ಲ ಸರ್, ಅಗ್ರಿಕಲ್ಚರ್ ಕಂಪೋನೆಂಟ್ ಆಗಿರಲಿ, ಹಾರ್ಟಿಕಲ್ಚರ್ ಕಂಪೋನೆಂಟ್ ಆಗಿರಲಿ, ಡೈರಿ ಕಂಪೋನೆಂಟ್ ಆಗಿರಲಿ, ಫ್ಲೋರಿಕಲ್ಚರ್ ಕಂಪೋನೆಂಟ್ ಆಗಲಿ, ಪ್ರತಿಯೊಂದು ಸರ್ ಇಲ್ಲಿ ಇನ್ಕ್ಲೂಡ್ ಮಾಡಿ ಮೂವತ್ತಕ್ಕಿಂತ ಹೆಚ್ಚು ಬೆಳೆಗಳನ್ನು ನಾವು ಇಲ್ಲಿ ಪ್ರಾಯೋಗಿಕವಾಗಿ ಮಾಡೀವಿ ಸರ್.
ಹಾಂ ಹಾಂ. ಎಷ್ಟು ಏರಿಯಾದಲ್ಲಿ ಮಾಡಿರಿ ಸರ್?
ಸರ್ ಇದು ಎರಡು ಎಕರೆ ಇದೆ ಸರ್.
ಎರಡು ಎಕರೆಯಲ್ಲಿ ಮೂವತ್ತಕ್ಕಿಂತ ಹೆಚ್ಚು ಬೆಳೆಗಳು ಮಾಡಿರಿ.
ಹಾಂ ಸರ್, ಹಾಂ ಸರ್, ಮಾಡಿ ಸರ್.
ಎಷ್ಟು ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ಮಾಡಿರಿ ಸರ್?
ಇದು ನಮ್ಮ ಗುಂಪಲ್ಲಿ ಸರ್ ಹದಿನೈದು ಜನ ಇದ್ದಾರೆ ಸರ್. ನಾವು ಹದಿನೈದು ಜನ ಎಲ್ಲರೂ ಸೇರಿ ಸರ್ ಇದು ಬಿತ್ತದಿಂದ ಹಿಡಿದು ಲ್ಯಾಂಡ್ ಪ್ರಿಪ್ರೇಷನ್ ಹಿಡಿದು ಸರ್ ಕಂಪ್ಲೀಟ್ ಇಲ್ಲಿ ಹಾರ್ವೆಸ್ಟ್ ತನಕ ಕಂಪ್ಲೀಟ್ ನಾವೇ ಮಾಡಿದ್ವಿ ಸರ್.
ಹಾಂ ಹಾಂ ಹಾಂ. ಓಹೋ, ಮಾರ್ಕೆಟಿಂಗು ನೀವೇ ಮಾಡಿರಿ?
ಸಮ್ಟೈಮ್ಸ್ ಮಾರ್ಕೆಟಿಂಗು ನಾವೇ ಮಾಡಿದ್ವಿ ಸರ್. ಹಾಂ ಸರ್, ಮಾರ್ಕೆಟಿಂಗು ಇದು ಇದೇನಿಲ್ಲ ಸರ್ ಲೀಫಿ ವೆಜಿಟೇಬಲ್ಸ್, ಅದನ್ನು ಸಮ್ಟೈಮ್ಸ್ ಮಾರ್ಕೆಟಿಂಗ್ ನಾವೇ ಮಾಡಿದ್ವಿ ಸರ್ ಇಲ್ಲೇ ಲೋಕಲಲ್ಲಿ ಹೋಗಿ.
ಹ್ಞೂ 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 ಸರ್, ವಿಶೇಷವಾಗಿ ಇದು ಏನು ಪ್ಲಾಟ್ ಇದೆ, ಇದರಲ್ಲಿ ಯಾವ ಥರ ಕಾಂಬಿನೇಷನ್ ಮಾಡಿರಿ ಸರ್?
ಹಾಂ ಸರ್, ಹಾಂ ಮೊದಲಾಗಿ ಬಂದ್ಬಿಟ್ಟು ಸರ್ ಇದು ಸರ್ ಬಾರ್ಡ್ರ್ ಕ್ರಾಪ್ ಇಲ್ಲಿ ಏನಾಗಿದೆ ಕಾಣ್ತಿದ್ದಲ್ಲ ಸರ್, ಪಪ್ಪಾಯ ಸರ್.
ಹಾಂ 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 ಹಾಂ.
ಇದು ಪಪ್ಪಾಯ ಸರ್ ಬಾರ್ಡ್ರ್ ಕ್ರಾಪ್ ಹಾಕೊಂಡಿದ್ವಿ ಸರ್. ಈ ಕಡೆ ಬಾರ್ಡ್ರ್ ಪ್ಲಸ್ ಆ ಕಡೆ ಬಾರ್ಡ್ರ್ ಪಪ್ಪಾಯ ಹಾಕೊಂಡಿದ್ವಿ ಸರ್.
ಎರಡು ಕಡೆ ಬಾರ್ಡ್ರಿಗೆ ಪಪ್ಪಾಯ ಹಾಕೊಂಡಿರಿ.
ಹಾಂ ಸರ್, ಪಪ್ಪಾಯ ಹಾಕಿದ್ವಿ ಸರ್.
ಹಾಂ,
ಇದು sir variety Taiwan seven eight six sir.
Taiwan seven eight six.
ಹಾಂ sir, Taiwan seven eight six sir.
ಹಾಂ ಹಾಂ.
ಅದು ಬಂದ್ಬಿಟ್ಟು ಸರ್ ಸರ್ ಇಲ್ಲಿಂದ ಇಲ್ಲಿಗೆ ಎಂಟು ಫೀಟ್ ಇದೆ ಸರ್.
ಏನು ಅಂತರ ಕೊಟ್ಟಿರಿ ಸರ್ ಇದಕ್ಕೆ? ಎಂಟು ಫೀಟ್, ಗಿಡದ ಗಿಡಕ್ಕೆ ಎಂಟು ಫೀಟ್.
ಹಾಂ ಸರ್, ಹಾಂ ಸರ್, ಎಂಟು ಫೀಟ್ ಇದೆ ಸರ್.
ಹಾಂ
ಮತ್ತು ಸರ್ ಇದು ಹೇಳ್ಬೇಕಂದ್ರೆ ಸರ್ ಇದು ಅಗ್ರಿಕಲ್ಚರ್ ಕಂಪೋನೆಂಟ್ ಸರ್ ನಮ್ಮದು.
ಹಾಂ
ಇಲ್ಲಿಂದ ಸರ್ ಅಲ್ಲಿವರೆಗೂ ಸರ್ ಅಗ್ರಿಕಲ್ಚರ್ ಕಂಪೋನೆಂಟ್ ಸರ್.
ಹ್ಞೂ ಹ್ಞೂ.
ಇದು ಸರ್ ಚಿಕ್ಪಿ ಸರ್, ಕಡಲೆ.
ಕಡಲೆ.
ಹಾಂ ಸರ್, ಇದು ಬಂದ್ಬಿಟ್ಟು sir J G eleven sir.
ಹಾಂ, J G eleven.
ಇದು J B J G eleven sir, J G eleven sir.
ಹ್ಞೂ. ಎಷ್ಟು ದಿನದ ಬೆಳೆ ಸರ್ ಇದು?
ಸರ್ ಇದು ತೊಂಬತ್ತರಿಂದ ಒಂದೂರ ಎಂಬತ್ತು ದಿನದ ಬೆಳೆ ಇದೆ ಸರ್ ಇದು.
ಹ್ಞೂ ಹ್ಞೂ ಈಗ ಎಷ್ಟು ವಯಸ್ಸು ಸರ್ ಈಗ?
ಸರ್ ಈಗ ಸರಾಸರಿ ಒಂದು ಎರಡೂವರೆ ತಿಂಗಳಿಂದ ಮೂರು ತಿಂಗಳು ಬೆಳೆ ಅದ ಸರ್ ಇದು.
ಫ್ಲವರಿಂಗ್ ಬಂದದ ರೀ. ಹ್ಞೂ ಹ್ಞೂ
ಸರ್ ಇದು ಹೇಳ್ಬೇಕಂದ್ರೆ ಸರ್ ಜೆ ಜಿ ಲೆವೆನ್ ಅಂತ ಅನ್ನಿಲ್ಲ ಸರ್, ಜಬಲ್ಪುರ್ ಗ್ರಾಮ್ ಲೆವೆನ್ ಅಂತ sir.
ಹಾಂ ಸರ್. ಹಾಂ ಹಾಂ.
Present pan India variety sir ಇದು.
ಓಹೋ ಹೋ, ಏನೇನು ವಿಶೇಷ ಆದ್ರಿ ಇದ್ರೊಳಗೆ?
ಸರ್ ಇದು ಒಂದೇದು ಹೇಳ್ಬೇಕಂತಂದ್ರೆ ಸರ್ ಹೈಟ್ ಬರ್ತದೆ ಸರ್, ಹೈಟ್ ಬರ್ತದೆ ಸರ್, ಬ್ರಾಂಚಸ್ ಜಾಸ್ತಿ ಇರುತ್ತೆ ಸರ್.
ಹಾಂ ರೀ. ಹೋ ಹೋ.
ಮತ್ತು ಸರ್ ಇದು ಫ್ಯೂಸೇರಿಯಂ ವಿಲ್ಟ್ ಅಂತೀವಲ್ಲ ಸರ್, ಅದರದ್ದು ಇದೇ ಇದೆ ಸರ್.
ಹಾಂ,
ಅಂದ್ರೆ ಅದಕ್ಕೆ ರೋಗ ನಿರೋಧಕ ಐತೆ ಸರ್. ಹಾಂ ಸರ್, ಹಾಂ ಸರ್, ವಿಲ್ಟ್ ರೆಸಿಸ್ಟೆನ್ಸ್ ಇದೆ ಸರ್, ವಿಲ್ಟ್ ರೆಸಿಸ್ಟೆನ್ಸ್ ಇದೆ ಸರ್.
ರೆಸಿಸ್ಟೆನ್ಸ್ ಅದ ರೀ, ವಿಲ್ಟ್ ರೆಸಿಸ್ಟೆಂಟ್ ಅದ. ಹ್ಞೂ ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ನಮ್ಮ ಗುಲ್ಬರ್ಗ ಯೂನಿವರ್ಸಿಟಿಯಿಂದ ಮತ್ತೊಂದು ವೆರೈಟಿ ರಿಲೀಸ್ ಆಗ್ತಿದೆ ಸರ್.
ಹ್ಞೂ ಹ್ಞೂ
ಅದಕ್ಕೆ ಕೆ ಸಿ ಡಿ ಲೆವೆನ್ ಅಂತಾರೆ ಸರ್.
ಹ್ಞೂ ಹ್ಞೂ
ನಮ್ಮ ಸೈಂಟಿಸ್ಟ್ ಮಾಡ್ತಿದ್ದಾರೆ ಸರ್. ಕಲಬುರ್ಗಿ ಚಿಕ್ಪಿ ದೇಸಿ ಅಂತ ಸರ್ ಲೆವೆನ್ ಇನ್ನೂ ರಿಲೀಸ್ ಆಗಿಲ್ಲ ಸರ್, ನೆಕ್ಸ್ಟ್ ರಿಲೀಸ್ ಆಗುತ್ತೆ ಅದು.
ಹ್ಞೂ ಹ್ಞೂ ಚೆನ್ನಾಗೈತೆ ರೀ.
ಅದು ಪಕ್ಕ ಇದೆ ಸರ್. ಈ present pan India variety sir ಇದು.
ಹ್ಞೂ ಹ್ಞೂ ಹ್ಞೂ
ಸರ್ ಇದನ್ನ ಕಂಪ್ಲೀಟ್ ಈಗ ಇಲ್ಲಿಂದ ಮೂರು ಸಾಲು ಕಡ್ಲಿ, ಎರಡು ಸಾಲು ಕುಸ್ಬಿ ಸರ್, ಮತ್ತೆ ಕಡ್ಲಿ ಮತ್ತೆ ಕುಸ್ಬಿ ಹಾಕೊಂತಿದ್ವಿ ಸರ್.
ಹಾಂ ಸರ್. ಹಾಂ, ಮತ್ತೆ ಮೂರು ಸಾಲ ಕಡಲೆ, ಎರಡು ಸಾಲ ಕುಸುಬಿ. ಹಾಂ ಹಾಂ ಹಾಂ.
ಹಾಂ ಸರ್, ಇದು ಕುಸ್ಬಿ sir, P B N S twelve variety.
P B N S twelve ಇದ್ರದ್ದು ಏನು ವಿಶೇಷ ಸರ್?
ಹಾಂ ಸರ್. ಸರ್ ಇದು highly rich in oil sir.
ಹ್ಞೂ ಹ್ಞೂ ಹ್ಞೂ
Sir ಇದು ಸ್ಯಾಫ್ಲವರ್ ಆಯಿಲು, ಈ ಕುಸ್ಬಿ ಆಯಿಲ್ ಏನೆಲ್ಲ ಏನಿರುತ್ತೆ ಸರ್, ಪೂಫಾ ಅಂತೀವಿ ಸರ್ ನಾವು, ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಅಂತ ಸರ್. ಸರ್ ಇದನ್ನು ಕನ್ಸ್ಯೂಮ್ ನಾವು ಮಾಡಿದರೆ ಸರ್, ಈ ಆಯಿಲ್ನ ಕನ್ಸ್ಯೂಮ್ ಮಾಡಿದರೆ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ ಸರ್. ಹಾಂ ಸರ್, ಹಾರ್ಟ್ ಪೇಷಂಟಿಗೆ ಇದು ತುಂಬ ಒಳ್ಳೆಯದು ಸರ್ ಇದು.
ಕಮ್ಮಿ ಆಗ್ತದೆ. ಹ್ಞೂ ಹ್ಞೂ ಒಳ್ಳೆಯದು. ಹ್ಞೂ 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 ಸರ್, ವಿಶೇಷವಾಗಿ ಕಡಲೆ ಆಗಲಿ, ಈ ಕುಸುಬಿ ಆಗಲಿ, ಇದಕ್ಕೆಲ್ಲ ಯಾವ ಥರ ಯಾವ ತಿಂಗಳಲ್ಲಿ ಉಳುಮೆ ಮಾಡಿದ್ರಿ?
ಹಾಂ ಸರ್, ಹಾಗಾಗಿ P B N S twelve ಮಾಡ್ಕೊಂಡಿದ್ದೀವಿ ಸರ್.
ಉಳುಮೆ ಮಾಡಬೇಕಾದ್ರೆ ಏನೇನು ಪೋಷಕಾಂಶಗಳು ಕೊಟ್ರಿ? ಇಲ್ಲಿವರೆಗೆ ಇದಕ್ಕೆ ಏನೇನು ಮೇಂಟೆನೆನ್ಸ್ ಆಗಿದೆ ಸರ್?
ಹಾಂ ಸರ್. ಸರ್ ಬಂದುಬಿಟ್ಟು ಫಸ್ಟಾಗಿ ಹೇಳ್ಬೇಕಂದ್ರೆ ಸರ್, ಇದು ರಬಿ ಕ್ರಾಪ್ ಸರ್.
ಹ್ಞೂ
ಈಗ ರಬಿ ಕ್ರಾಪ್ ಸರ್ ಇದು, ಇದನ್ನ ರಬಿ ಟೈಮಲ್ಲೇ ಬೆಳಿಬೇಕು ಸರ್.
ಹ್ಞೂ
ಸ್ಟಾರ್ಟಿಂಗ್ ಏನು ಮಾಡ್ತೀವಿ ಸರ್, ನಾವು ಬಿತ್ತ ಬಿತ್ತಬೇಕಾದ್ರೆ ಸೀಡ್ ಟ್ರೀಟ್ಮೆಂಟ್ ಮಾಡ್ತೀವಿ ಸರ್, ಬೀಜೋಪಚಾರ ಮಾಡ್ತೀವಿ.
ಹ್ಞೂ
ಯಾಕಂದರೆ ಇನ್ಸೆಕ್ಟಿಂದ ಅಥವಾ ಯಾವ್ದಾರ ಫಂಗಸಿಂದ ಅಟ್ಯಾಕ್ ಮಾಡಬಾರ್ದು ಅಂತ ಸರ್.
ಹ್ಞೂ
ಈಗ ನೋಡಿ ಸರ್, ಬೀಜೋಪಚಾರ ಅಂತ ಬಂದರೆ ಸ್ಟಾರ್ಟಿಂಗ್ ಸರ್ ಯಾವ್ದಾದ್ರು ಫಂಗಿಸೈಡಿಂದ ಮಾಡಿರ್ತೀವಿ ಸರ್.
ಹ್ಞೂ
ಈ ಸಪೋಸ್ ಹೇಳ್ಬೇಕಂದ್ರೆ ಸ್ಯಾಫ್ ಅಂತ ಅನ್ಕೊಳ್ಳಿ ಸರ್, ಸ್ಯಾಫಿಂದ ಮಾಡಿರ್ತೀವಿ ಫಂಗಿಸೈಡ್.
ಹಾಂ ಸರ್.
ಅದಾದಮೇಲೆ ಸರ್ ಥಿಯೋಮಿಥಾಕ್ಸಮ್ ಅಂತ ಬರುತ್ತೆ ಸರ್.
ಹ್ಞೂ
ಅದು ಸಕ್ಕಿಂಗ್ ಪೆಸ್ಟ್ ಏನು ಏನು ಇರುತ್ತಲ್ಲ ಸರ್, ಸಕ್ಕಿಂಗ್ ಪೆಸ್ಟಿಗೆ ಸಕ್ಕಿಂಗ್ ಹಾಂ ರಸ ಹೀರೋ ಕೀಟಕ್ಕೆ ಸರ್, ಅದ್ರದ್ದು ಸ್ವಲ್ಪ ನಿರೋಧಕ ಬೆಳೀಲಿ, ರೆಸಿಸ್ಟೆನ್ಸ್ ಬೆಳೀಲಿ ಅಂತ ಸ್ಟಾರ್ಟಿಂಗ್ ಬೀಜೋಪಚಾರ ಮಾಡಿ ಬಿತ್ತಿರ್ತೀವಿ ಸರ್.
ರಸ ಹೀರೋ ಕೀಟ. ಹ್ಞೂ ಹ್ಞೂ ಹಾಂ ಸರ್. ಸರ್, ಅದಾದಮೇಲೆ ಏನೇನು ನಿರ್ವಹಣೆ ಮಾಡಿರಿ ಸರ್ ಮತ್ತೆ?
ಸರ್ ಸ್ಟಾರ್ಟಿಂಗ್ ಸರ್ ಬಿತ್ತಾದ್ಮೇಲೆ ಬಿತ್ತಾದ್ಮೇಲೆ ಸರ್ ಸಪೋಸ್ ಇಲ್ಲಿ ವಿಲ್ಟ್ ಬರೋಕೆ ಸ್ಟಾರ್ಟ್ ಆಯಿತು ಅಂತಂದ್ರೆ ಸರ್, ಒಂದು ಫಂಗಿಸೈಡ್ ಮಿಕ್ಸ್ ಮಾಡ್ತೀವಿ ಸರ್.
ಕಳೆ. ಹ್ಞೂ
ಒಂದು ಫಂಗಿಸೈಡು ನೀಮ್ ಆಯಿಲ್ ಮಿಕ್ಸ್ ಮಾಡ್ತೀವಿ ಸರ್. ನೀಮ್ ಆಯಿಲ್ ಮಿಕ್ಸ್ ಮಾಡಿ ಮತ್ತೆ ನೋಡ್ತೀವಿ ಸರ್, ಎಲ್ಲರ sucking pest, chewing type bites, insects ಯಾವ ಇದ್ರು ಸರ್, ಅದ್ರ ಸಪ್ರೇಟ್ ಥಿಯೋಮಿಥಾಕ್ಸಮ್ ಇದು ತೊಗೊಂತೀವಿ ಸರ್. ಸಕ್ಕಿಂಗ್ ಪೆಸ್ಟ್ ಆ್ಯಂಪ್ಲಿಗೋ ಅಂತ ಬಂದಿದೆ ಸರ್, ಅಲ್ಲಿಗಾ ಅಂತ ಬಂದಿದೆ ಸರ್, ಕರಾಟೆ ಅಂತ ಬಂದಿದೆ ಸರ್, ಯಾವ್ಯಾವ ಪಾ ಪಾಡ್ ಬರೋರು ಸರ್, ಇಮಾಮೆಕ್ಟಿನ್ ಬೆಂಜೋಯೇಟ್ ಅಂತ ಇದೆ ಸರ್.
ಹ್ಞೂ
ನೋಡಿ ಅದ್ರ ಮೇಲೆ ಸ್ಪ್ರೇ ಮಾಡ್ಕೊತ ಹೋಗ್ತೀವಿ ಸರ್. ಅಕಸ್ಮಾತ್ ಏನಾರ ಗ್ರೋತ್ ಇನ್ನು ಕಮ್ಮಿ ಇದ್ರೆ ಸರ್ ಇಫ್ಕೋ ಸಾಗರಿಕ ಬಳಸ್ತೀವಿ ಸರ್, ಚೆನ್ನಾಗಿ ಬೆಳೀಲಿ ಅಂತ, ಹಾಂ ಚೆನ್ನಾಗಿ ಬ್ರಾಂಚಸ್ ಹೆಚ್ಚಿಗೆ ಆಗಲಿ ಅಂತಾರೆ.
ಹ್ಞೂ ಹ್ಞೂ ಚೆನ್ನಾಗಿ ಬೆಳೀತದೆ. ಹ್ಞೂ
ಮತ್ತು ಇದರಲ್ಲೇ ಸರ್ ನಮ್ಮ ಸೈಂಟಿಸ್ಟ್ ಏನು ಮಾಡಿದ್ದಾರೆ ಸರ್, ಸ್ಪೆಷಲಾಗಿ ಹೆಮ್ಮೆ ಅಂತ ಹೇಳ್ತೀವಿ ಸರ್ ನಾವು ಕಲಬುರಗಿ ಸ್ಟೂಡೆಂಟ್ಸ್, ಚಿಕ್ಪಿ ಮ್ಯಾಜಿಕ್ ಅಂತಂದು ಈಗ ಮಾಡಿದ್ರು ಸರ್.
ಹೌದು ಸರ್.
ಸರ್ ಅದನ್ನು ಹೊಡೆದ್ರೆ ಮಾತ್ರ ಹಾಂ ಫ್ಲವರಿಂಗ್ ಜಾಸ್ತಿ ಆಗುತ್ತೆ ಸರ್, ಪವರ್ ಸೆಟ್ಟಿಂಗ್ ಜಾಸ್ತಿ ಆಗುತ್ತೆ ಸರ್, ಬೇಕಾದಂಗೆ ರೈತರಿಗೆ ಇಳುವರಿ ಜಾಸ್ತಿ ಆಗುತ್ತೆ ಸರ್.
ಫ್ಲವರಿಂಗ್ ಜಾಸ್ತಿ ಬರ್ತದೆ, ಅನುಕೂಲ ಆಗ್ತದೆ ರೀ.
ಈಗ ಸಾಕಷ್ಟು ನಾವು ನೋಡಿದ್ವಲ್ಲ ಸರ್, ಅಲ್ಲಿ ಕ್ಯೂ ಹಚ್ಚಿ ತೊಗೊಂಡೋಗಿದ್ದಾರೆ ಸರ್.
ಹೌದು
ಈಗ ಪಲ್ಸ್ ಮ್ಯಾಜಿಕ್ ಸರ್, ನಾವು ನಮ್ಮ ಸರ್ನ ಕೇಳಿದ್ವಿ ಸರ್, ಸರ್ ಇಷ್ಟಾಗಿ ಸರ್ ಸರ್ ರಶ್ ಐತೆ ಸರ್ ಅಂತಂದು. ಅವ್ರು ಹೇಳಿದ್ರು ಸರ್, ಹೋದ ಸಲ ಹದಿನೇಳು ಸಾವಿರ ಪಾಕೆಟ್ ಮಾಡಿದ್ವಪ್ಪ, ಈ ಸಲ ಇಪ್ಪತ್ತೈದು ಸಾವಿರ ಪಾಕೆಟ್ ಮಾಡೀವಿ, ಸಾಲ್ತಿಲ್ಲ ಅಂತಂದ್ರೆ ಸರ್.
ಹೌದು ಹೌದು.
ಆ ರೇಂಜ್ ಡಿಮಾಂಡ್ ಹೆಚ್ಚಾಗೈತೆ ಸರ್.
ಈಗ ಕಳೆ ನಿರ್ವಹಣೆ ಎಲ್ಲ ಇದರಲ್ಲಿ ಯಾವ ಥರ ಮಾಡಿರಿ
ಸರ್ ಕಳೆ ನಿರ್ವಹಣೆ ನೋಡಿ ಸರ್, ಸ್ಟಾರ್ಟಿಂಗ್ ಅದು ಕ್ರಾ ಇದು ಕ್ರಾಪ್ ಈಲ್ಡ್ ಕಾಂಪಿಟೇಷನ್ ಅಂತ ಒಂದು ಇದಿರುತ್ತೆ ಸರ್. ಯಾವುದೇ ಕ್ರಾಪ್ ಆಗಿರಲಿ ಸರ್, ಅದ್ರದ್ದು ಒನ್ ಫೋರ್ತ್ ಟೈಮ್ ಅಂದ್ರೆ ಸರ್, ಈಗ ಇದು ಈಗ ನೋಡಿ ಸರ್, ಈಗ ಇದು ನೂರು ದಿನ ಕ್ರಾಪ್ ಐತಂದ್ರೆ ಸರ್, ಅದ್ರದ್ದು ಇಪ್ಪತ್ತೈದನೇ ದಿನಕ್ಕೆ ನಾವು ಕರೆಕ್ಟಾಗಿ ಕ್ರಾಪ್ ಈಲ್ಡ್ ಕಾಂಪಿಟೇಷನ್ ಟೈಮ್ ಇರ್ತದೆ ಸರ್, ಅವಾಗಿಂದ ಏನು ತೆಗಿಬೇಕು ಸರ್ ಕಳೆ. ನಾವೇ ಹದಿನೈದು ಜನ ಆದೀವಿ ಸರ್, ಆಲ್ಮೋಸ್ಟ್ ನಾವೇ ನಾವೇ ತೆಗೆದಿದ್ದೀವಿ ಸರ್ ಎಲ್ಲ.
ಹ್ಞೂ ಕೈಯಿಂದ ತೆಗೆದ್ರಿ ಸರ್?
ಹಾಂ, ಕೈಯಿಂದ ತೆಗೆದ್ವಿ ಸರ್, ಕುರುಪಿ ಯೂಸ್ ಮಾಡೋದು ನಾವು ಕೈಯಿಂದ ತೆಗೆದಿವಿ.
ಯಾಕಂದರೆ ಕಳೆನಾಶಕ ವೆರಿ ಡೇಂಜರಸ್ sir.
ಹಾಂ, ಡೇಂಜರಸ್ ಸರ್, ಹಾಗಾಗಿ ನಾವು ಆಲ್ಮೋಸ್ಟ್ ಎಲ್ಲ ಕೈಲಿಂದ ತೆಗೆದಿದ್ದೀವಿ ಸರ್.
Okay sir.
ಹಾಂ, ಇದು ಬಂದ್ಬಿಟ್ಟು ಗೋಧಿ ರೈತ ಬಾಂಧವರೇ, ಇದು ಅಂಕುರ್ ವೆರೈಟಿ. ನಾವು ಇದೇನು ಅಗ್ರಿಕಲ್ಚರ್ ಕಾಂಪೋನೆಂಟ್ ಅಂದಿದ್ವಲ್ಲ, ಅಲ್ಲಿಂದ ಇದನ್ನ ಮೂರು ಕಾಂಪೋನೆಂಟ್ ಹಾಕಿ ಮಾಡಿವಿ ಸರ್.
ಹ್ಞೂ
ಈಗ ಕಂಪ್ಲೀಟ್ ಆಗಿ ಸರ್ ಇಷ್ಟು ಅಲ್ಲಿವರೆಗೂ ಚಿಕ್ಪಿ ಮಾಡಿದ್ವಿ ಸರ್, ಇಲ್ಲಿಂದ ಇಲ್ಲಿ ತನಕ ಗೋಧಿ ಮಾಡಿದ್ವಿ ಸರ್, ಅಂಕುರ್ ವೆರೈಟಿ.
ಹ್ಞೂ ಗೋಧಿ. ಹ್ಞೂ ಜೋಳ ಎಮ್ ತರ್ಟಿ ಫೈವ್ ಗೋಧಿನೂ ಚೆನ್ನಾಗಿ ಬಂದಿದೆ ಸರ್.
ಆ ನೆಕ್ಸ್ಟ್ ಆ ಕಡೆ ಜೋಳ ಮಾಡ್ಕೊಂಡಿದ್ವಿ ಸರ್, ಜೋಳ ಎಮ್ ತರ್ಟಿ ಫೈವ್ ಹಾಕಿವಿ ರೀ. ಹಾಂ, ಎಮ್ ತರ್ಟಿ ಫೈವ್ ಹಾಂ ಸರ್, ಭಾರಿ ಸೂಪರ್ ಬಂದ ಸರ್. ಇದಕ್ಕೆ ಸರ್ ಇನ್ನೂ ಪಡ್ಲು ಹೊಡಿಬೇಕು, ಇನ್ನೂ ಚೆನ್ನಾಗಿ ಗ್ರೇನ್ಸ್ ಬರ್ಬೇಕಂದ್ರೆ ಸರ್ ಇದಕ್ಕೆ ಫನಾಟಿಕ್ ಅಂತ ಬರುತ್ತೆ ಸರ್ ಒಂದು.
ಹ್ಞೂ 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 ಹ್ಞೂ
ಹಾಂ, ಫನಾಟಿಕ್ ಸ್ಪ್ರೇ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಸರ್.
ಓಕೆ.
ಇದು ನಮ್ಮದು ಹಾರ್ಟಿಕಲ್ಚರ್ ಕಂಪೋನೆಂಟು. ಇದು ಬಂದ್ಬಿಟ್ಟು ಸರ್ ಇದು ಟೊಮೆಟೊ ಸರ್, ಇದು ಸಾಹೋ ವೆರೈಟಿ ಸಿಂಜೆಂಟದವ್ರದ್ದು Sir, Saaho sir.
ಹ್ಞೂ ಯಾವ variety sir? Saaho. ಹ್ಞೂ ಹ್ಞೂ
ಹಾಂ ಸರ್, ಸಾಹೋ ಸರ್. ಸರ್ ನೋಡಿ ಸರ್, ಯಾವ ಥರ ಬ್ರಾಂಚಸ್ ನೋಡಿ ಸರ್, ಯಾವ ಥರ ಇದು ಮಾಡಿದ್ವಿ ಸರ್, ಫುಲ್ ಕಟ್ಟಿ ಸ್ಟೇಕಿಂಗ್ ಮಾಡಿದ್ವಿ
ಎಷ್ಟು ದಿನದ ಕ್ರಾಪ ಸರ್ ಈಗ?
ಸರ್. ಇದು ಎರಡೂವರೆ ತಿಂಗಳು ಕ್ರಾಪ್ ಅದ ಸರ್. ಹಾಂ ಸರ್, ಎರಡೂವರೆ ತಿಂಗಳು ಕ್ರಾಪ್ ಅದ ಸರ್.
ಎರಡೂವರೆ ತಿಂಗಳ ಕ್ರಾಪ್. ಹ್ಞೂ ಹ್ಞೂ
ನೋಡಿರಿ ಸರ್, ಕಾಯಿ ಸೈಜ್ ನೋಡಿರಿ.
ಹ್ಞೂ ಕಾಯಿನೂ ಬಂದೈತೆ ಸರ್.
ಹ್ಞೂ ನೋಡಿರಿ ಸರ್, ಕಾಯಿ ಸೈಜ್ ನೋಡಿರಿ
ವಾವ್, ಸೂಪರ್ ಸರ್.
ಸರ್. ನೀವು ಸ್ಟೇಕಿಂಗ್ ಮಾಡ್ಕೊಂಡಿದ್ದೀವಿ ಸರ್. ನಾವು ಸ್ಟೇಕಿಂಗ್ ಯಾಕೆ ಮಾಡ್ತೀವಿ ಅಂದ್ರೆ ಸರ್, ಈಗ ಏನು ಇದೈತಲ್ಲ ಸರ್ ಟೊಮಾಟೊ, ನಾವು ಹಾಗೆ ಬಿಟ್ರೆ ಸರ್ ಇದು ಹಾಂ ದೊಡ್ಡದಾದಂಗೆ ಸರ್ ನೆಲಕ್ಕೆ ಬೀಳುತ್ತೆ ಸರ್.
ಹ್ಞೂ ಹಾಂ ಸರ್. ನೆಲಕ್ಕೆ ಬಿದ್ದು ಕಾಯಿ ಕೊಳಿತೇವೆ.
ನೆಲಕ್ಕೆ ಇದು ಹಾಂ ಸರ್, ಈಗ ಈಗ ಇದು ಫ್ರೂಟ್ ಸರ್ಫೇಸ್ ಏನಾದರೂ ಸರ್ ಗ್ರೌಂಡಿಗೆ ಟಚ್ ಆದ್ರೆ ಸರ್ ಬ್ಲಾಸಮ್ ಎಂಡ್ ರಾಟ್ ಅಂತ ಒಂದು ಡಿಸೀಸ್ ಬರುತ್ತೆ ಸರ್, ಅದು ಬಂದು ಕಂಪ್ಲೀಟಾಗಿ ಹಾಳಾಗುತ್ತೆ ಸರ್.
ಹಾಂ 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 ಹಾಂ
ಹಾಗಾಗಿ ಸ್ಟೇಕಿಂಗ್ ಮಾಡ್ಕೊಂಡಿದ್ದೀವಿ ಸರ್. ನೋಡಿ ಸರ್ ಎಷ್ಟು ಹೆಲ್ದಿ ಇದೆ ಕ್ರಾಪ್.
ತುಂಬ ಚೆನ್ನಾಗಿ ಬಂದದ ಸರ್.
ಹಾಂ ಸರ್.
ಸರ್ ಇದು ಸಸಿ ನಾಟಿ ಮಾಡಬೇಕಾದ್ರೆ ಏನು ಮುಂಜಾಗ್ರತೆ ತೊಗೊಂಡ್ರಿ ಸರ್ ನೀವು?
ಸರ್ ಸ್ಟಾರ್ಟಿಂಗ್ ಸರ್ ಇದನ್ನು ನಾವು ಸಸಿನ ಇಲ್ಲಿ ಮಾದನಿಪ್ಪರ್ಗದಿಂದ ತಂದ್ವಿ ಸರ್.
ಹ್ಞೂ ಹ್ಞೂ
ತಂದಾದಮೇಲೆ ಸರ್ ಇದು ಫಸ್ಟ್ ಇದಕ್ಕೆ ರಿಡ್ಜ್ ಆ್ಯಂಡ್ ಫಾರೋ ಮಾಡ್ಕೊಂಡಿವಿ ಸರ್. ಒಳಗೆ ರಿಡ್ಜ್ ಆ್ಯಂಡ್ ಫಾರೋ ಇದೆ ಸರ್.
ಹ್ಞೂ
ಯಾಕಂದ್ರೆ ಸರ್ ನೀರು ಕ ನೀರು ಫ್ಲೋ ಆಗ್ಬೇಕು ಸರ್, ನಿಲ್ಬಾರ್ದು.
ಹೌದು,
ಹಾಗಾಗಿ ರಿಡ್ಜ್ ಆ್ಯಂಡ್ ಫಾರೋ ಮಾಡ್ಕೊಂಡಿದ್ವಿ ಸರ್. ಒಂದು ಗಿಡದಿಂದ ಒಂದು ಗಿಡಕ್ಕೆ ಮೂವತ್ತು ಸೆಂಟಿಮೀಟ್ರ್ ಜಾಗ ಐತೆ ಸರ್.
ಡಿಸ್ಟೆನ್ಸ್ ಇಟ್ಟರು.
ಹಾಂ ಸರ್, ಡಿಸ್ಟೆನ್ಸ್ ಇಟ್ಟಿವಿ ಸರ್.
ಹ್ಞೂ ಸಾಲಿನ ಸಾಲಿಗೆ ರೀ
ಸಾಲಿಂದ ಸಾಲಿಗೆ ಎರಡು ಫೀಟ್ ಐತೆ ಸರ್.
ಎರಡು ಫೀಟ್.
ಹಾಂ, ಎರಡು ಫೀಟ್ ಐತೆ ಸರ್.
ಹ್ಞೂ
ಗಿಡದಿಂದ ಗಿಡಕ್ಕೆ ಮೂವತ್ತು ಸೆಂಟಿಮೀಟ್ರ್ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಸರ್ ಈ ಕಡೆ ಈಗ ಇಲ್ಲಿ ಇಲ್ಲಿ ಐತೆ ಸರ್, ಇಲ್ಲಿ ಐತಲ್ಲ ಸರ್ ಹದಿನೈದು ಸೆಂಟಿಮೀಟ್ರ್ ಸರ್, ಇಲ್ಲೊಂದು ಇಲ್ಲೊಂದು.
ಹ್ಞೂ ಓ ಹೋ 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 ಹದಿನೈದು ಸೆಂಟಿಮೀಟ್ರಿಗೊಂದು ಮತ್ತು ಮಿಡ್ಲೊಂದು.
ನೆಕ್ಸ್ಟ್ ಈ ಕಡೆ ಒಂದು ಹಾಕೊಂಡಿವಿ ಸರ್ ಮಿಡ್ಲು. ಹಾಂ ಸರ್, ಹಾಂ ಸರ್, ಮಿಡ್ಲ್ ಒಂದು ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಅಂದರೆ ಸರ್ ಒಂದು ಫೀಟಿಗೆ ಒಂದು ಫೀಟ್ ಸರ್, ಮೂವತ್ತು ಸೆಂಟಿಮೀಟ್ರಿಗೆ ಸರ್, ಇಲ್ಲೊಂದು ಇಲ್ಲೊಂದು ಮಿಡ್ಲ್.
ಹ್ಞೂ ಹ್ಞೂ ಜಿಗ್ಜಾಗ್ ಸಿಸ್ಟಮಲ್ಲಿ ಮಾಡಿರೇನು ಸರ್?
ಹಾಂ ಸರ್, ಹಾಂ ಸರ್, ಹಿಂಗೆ ಮಾಡಿದ್ವಿ, ಟ್ರಯಾಂಗಲ್ ಶೇಪಲ್ಲಿ ಮಾಡಿದ್ವಿ ಸರ್, ಟ್ರಯಾಂಗಲ್ ಶೇಪ್.
ಓ ಹೋ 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 ಹಾಂ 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 ಅಂದರೆ ಸಪೋರ್ಟ್ ಚೆನ್ನಾಗಿರ್ತದೆ.
ಹಾಂ, ಚೆನ್ನಾಗಿ ಬರ್ತಂತ ಸರ್.
ಹಾಂ ಹಾಂ ಓಹೋ,
ಇದು ನಮ್ಮ ಚೌಳಿ ಪ್ಲಾಟ್ ಸರ್. ಇದು ವೆರೈಟಿ ಮಿಲನ್ ಫಿಫ್ಟಿ ಒನ್ ಅಂತ ಸರ್.
ಮಿಲನ್ ಫಿಫ್ಟಿ ಒನ್ ಕಾಯಿ ತುಂಬ ಬಿಟ್ಟಿದೆ ಸರ್.
ಹಾಂ ಸರ್, ಮಿಲನ್ ಫಿಫ್ಟಿ. ಹಾಂ ಸರ್, ನೋಡಿ ಸರ್ ಹೆಂಗೆ ಬಿಟ್ಟಿದೆ ಕಾಯಿ ನೋಡಿರಿ.
ಓಹೋ ಹೋ
ಇಲ್ಲಿ ನೋಡಿ ಸರ್, ಕಾಯಿ ಆಗಿಬಿಟ್ಟಿದೆ ಇಲ್ಲಿ ನೋಡಿರಿ.
ತುಂಬ ಬಂದಿದೆ ಸರ್.
ಹಾಂ ಸರ್, ಇದು ಅರವತ್ತರಿಂದ ತೊಂಬತ್ತು ದಿನದ ಕ್ರಾಪ್ ಸರ್ ಇದು. ಇಲ್ಲಿ ನೋಡಿ ಸರ್, ಇದು ಇಲ್ಲಿ ಇಲ್ಲಿ ಆ ಥರ ಬಿಟ್ಟಿದೆ.
ಹ್ಞೂ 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 ಹ್ಞೂ
ಈಗಾಗಲೇ ಒನ್ ಟೈಮ್ ಹಾರ್ವೆಸ್ಟ್ ಆಗಿದೆ ಸರ್ ಇದು.
ಹಾರ್ವೆಸ್ಟ್ ಆಗೈತೇನು ಸರ್?
ಹಾಂ ಸರ್, ಒನ್ ಟೈಮ್ ಹಾರ್ವೆಸ್ಟ್ ಆಗಿದೆ ಸರ್.
ಹ್ಞೂ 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 ಬೆಂಡಿನ ಹಾರ್ವೆಸ್ಟ್ ಆಗ್ಯದ ರೀ?
ಹಾಂ, ಬೆಂಡಿನ ಹಾರ್ವೆಸ್ಟ್ ಆಗಿದೆ ಸರ್. ಇಲ್ಲಿ ಡಾಲಿಕೋಸ್ ಇದೆ ಸರ್, ಚಳ್ಳವರೆ ಇದೆ, ಬರ್ರಿ ಸರ್.
ಹ್ಞೂ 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 ಹಾಂ ಹಾಂ
ಇಲ್ಲಿ ನೋಡಿ ಸರ್, ಚಳ್ಳವರೆ.
ಓಹೋ,
ಇದು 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 ಸರ್ ವೆರೈಟಿ, ಇದು ರೀತು ಫೋರ್ಟಿ ಸಿಕ್ಸ್ ಅಂತ ಸರ್.
ರಿತು ಫೋರ್ಟಿ ಸಿಕ್ಸ್.
ಹಾಂ ಸರ್, ರೀತು ನಲ್ವತ್ತಾರು ಅಂತ ಸರ್, ರೀತು ನಲ್ವತ್ತಾರು ಹಾಂ ಸರ್, ಹಾಂ ಸರ್, ಇವೆ ಎರಡು ಸರ್.
ಹಾಂ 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 ಇವು ಎರಡು ಸಾಲ ಹಾಕಿರೇನು ಸರ್ ಅವರೇ? ಓಹೋ, ಈ ಕಡೆ ಸರ್?
ಸರ್ ಈ ಕಡೆ ಬೆಂಡಿ ಸರ್.
ಬೆಂಡೆ ಯಾವ ವೆರೈಟಿ ಸರ್ ಇದು?
ಸರ್ ಇದು ರಾಧಿಕಾ ಸರ್, ಇದು ರಾಧಿಕಾ ವೆರೈಟಿ ಸರ್.
ಹಾಂ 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 ಇದು ಇದ್ರದ್ದೇನು ವಿಶೇಷ ಸರ್?
ಇದು ಸರ್ ಇದು ನೋಡಿ ಸರ್, ಇದು starting sir germination sixty percent ಇದೆ ಸರ್ ಇದ್ರ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಇದು ಎಲ್ಲೂ ಹುಸಿ ಹೋಗಿಲ್ಲ ಸರ್ ಕ್ರಾಪ್ ಕಂಪ್ಲೀಟ್ ಸರ್.
ಹೌದು ಸರ್,
ಅಲ್ಲಿಂದ ಇಲ್ಲಿವರೆಗೆ ಎಲ್ಲಿ ಹುಸಿ ಹೋಗಿಲ್ಲ ಸರ್, ಆ ಥರ ಬಂದು ಸರ್. ಮತ್ತು ನೋಡಿ ಸರ್ ಕಾಯಿ ಸೈಜು ಈಗ ಅಲ್ಲೇ ಒನ್ ಟೈಮ್ ಹಾರ್ವೆಸ್ಟ್ ಆಗಿದೆ ಸರ್, ಮತ್ತೆ ಹಾರ್ವೆಸ್ಟ್ ಮಾಡಿಲ್ಲ.
ಹಾರ್ವೆಸ್ಟ್ ಆಗ್ಯದ. ಹ್ಞೂ ಹ್ಞೂ
ಚೆನ್ನಾಗಿದೆ ಸರ್ ಕ್ರಾಪ್ ನೋಡಿರಿ.
ತುಂಬ ಚೆನ್ನಾಗಿ ಬಂದಿದೆ.
ಹಾಂ ಸರ್, ಇಳುವರಿ ಇದ್ರ ಜಾಸ್ತಿ ಇದೆ ಸರ್, ಕಂಪೇರ್ ಟು ಬೇರೆ ಮಾಡಿದ್ರೆ ಇದ್ರ ಇಳುವರಿ ಜಾಸ್ತಿ ಇದೆ ಸರ್.
ಹಾಂ ಹಾಂ
ಹಾಂ, ಇದು ನಮ್ಮದು ಫ್ಲೋರಿಕಲ್ಚರ್ ಇದೆ ಸರ್ ಇದು. ಸರ್ ಇದರಲ್ಲಿ ನೋಡಿ ಸರ್, ಇದು ಡ್ರೀಮ್ ಎಲ್ಲೋ ಅಂತ ಸರ್ ಇದು ವೆರೈಟಿ.
ಡ್ರೀಮ್ ಎಲ್ಲೋ ಸೈಜ್ ತುಂಬ ದೊಡ್ಡದಿದೆ ಸರ್.
ಹಾಂ ಸರ್, ಡ್ರೀಮ್ ಎಲ್ಲೋ. ಹಾಂ ಸರ್, ಸರ್ ಇದನ್ನು ತ್ರೀ ಟೈಮ್ಸ್ ನಿಪ್ಪಿಂಗ್ ಮಾಡಿದ್ವಿ ಸರ್ ಇದನ್ನು.
ಹೋ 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 ನಿಪ್ಪಿಂಗ್ ಮಾಡಿರಾ?
ಹಾಂ ಸರ್, ಒನ್ ಟೈಮ್ ಅಲ್ಲ ಸರ್, ಎರಡು ಟೈಮ್ ಅಲ್ಲ ಸರ್, ತ್ರೀ ಟೈಮ್ಸ್ ನಿಪ್ಪಿಂಗ್ ಮಾಡಿದ್ವಿ ಸರ್.
ಓ ಹೋ ಹೋ ಹೋ
ಸರ್ ಇದು ಏನು ಹೇಳ್ತಾರೆ ಅಂದ್ರೆ ಸರ್, ಒಂದು ಗಿಡಕ್ಕೆ ಅಪ್ರಾಕ್ಸಿಮೇಟ್ಲಿ ಅಂದಾಜು ಸರ್ ಎರಡು ಕೆ ಜಿ ಹೂ ಕೊಡ್ಬೋದು ಅಂತ ಹೇಳ್ತಾರೆ ಸರ್, ಒಂದು ಒಂದು ಗಿಡ ಸರ್.
ಎರಡು ಕೆ ಜಿ. ಹಾಂ ಹಾಂ ಹಾಂ
ನೋಡಿ ಸರ್ ಯಾವ ಥರ ಇದೆ ನೋಡಿ ಸರ್ ಹೂವು ಒಂದರಲ್ಲಿ
ಸರ್ ಇದಕ್ಕೇನು ಡಿಸ್ಟೆನ್ಸ್ ಕೊಟ್ಟಿರಿ sir?
sir. Same distance sir, ಮೂವತ್ತು ಫೀಟ್ ಟ್ರಯಾಂಗಲ್ ಆ ಕಡೆ ಹದಿನೈದು ಸೆಂಟಿಮೀಟರ್ ಬಂದು.
ಹ್ಞೂ ಜಿಗ್ಜಾಕಲ್ಲೇ ಹಾಕಿರಿ ಇದನ್ನು?
ಹಾಂ ಸರ್, ಜಿಗ್ಜಾಗಲ್ಲೇ ಹಾಕಿದ್ವಿ
ಓ ಹೋ ಹೋ ಇಲ್ಲಿ ಯಾವ್ದು ಪ್ಲಾಂಟೇಶನ್ ಮಾಡಿರಲ್ಲ ಸರ್ ಮತ್ತೆ?
ಸರ್. ಇದು ಸರ್ ಆರೆಂಜ್ ಇದೆ ಸರ್ ಇದು.
ಹಾಂ ಹಾಂ
ಸದ್ಯಕ್ಕೆ ಅವ್ರಿಗೆ ಅವ್ರ ಹತ್ರ ಇರಲಿಲ್ಲ ಸರ್ ಇದು.
ಹಾಂ ಹಾಂ
ಹಾಗಾಗಿ ಸಾಂಗ್ಲಿಯಿಂದ ಅವರು ಇದು ಮಾಡ್ಕೊಂಡ್ರು ಸರ್, ಎಕ್ಸ್ಪೋರ್ಟ್ ಮಾಡ್ಕೊಂಡ್ರು ಸರ್.
ಓ ಹೋ ಹೋ
ಸಾಂಗ್ಲಿಯಿಂದ ತಂದಾದ್ಮೇಲೆ ಈಗ ಪ್ಲಾಂಟಿಂಗ್ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಇನ್ನೊಂದು ಫಿಫ್ಟೀನ್ ಟು ತರ್ಟಿ ಡೇಸಿಗೆ ಇದು ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಇದು ಎಷ್ಟು ದಿನ ಆಗ್ಯದ ಸರ್ ಈಗ ಪ್ಲಾಂಟೇಶನ್ ಮಾಡಿ?
ಸರ್ ಇದು ಎರಡೂವರೆ ತಿಂಗಳು ಸರ್.
ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಬಂದದ ಸರ್ ಫ್ಲವರ್.
ಹೌದು ಸರ್. ಇವು ಸರ್ ಅಂಟು ಬೆಲೆ ಇದನ್ನ ಹಾಕೊಂಡಿವಿ ಸರ್, ಹಳದಿವು ನಾಳೆ ಸಕ್ಕಿಂಗ್ ಫಸ್ಟ್ ಯಾವುದು ಬರಬಾರ್ದಂತ.
ಹಾಂ ಸರ್, ಹೌದು.
ನಮಸ್ಕಾರ ಸರ್. ಸರ್ ಇದು ನಮ್ಮದು ಲೀಫಿ ವೆಜಿಟೇಬಲ್ಸ್ ಕಂಪೋನೆಂಟ್ ಸರ್.
ಓಹೋ ಹೋ
ಹಾಂ ಸರ್, ಇದರಲ್ಲಿ ನಾಲ್ಕು ಕಂಪೋನೆಂಟ್ ಮಾಡ್ಕೊಂಡಿದ್ದೀವಿ ಸರ್.
ನಾಲ್ಕು ಬ ವಿಭಾಗ ಮಾಡಿರಿ.
ಹಾಂ ಸರ್, ನಾಲ್ಕು ಕಂಪೋನೆಂಟ್ ಮಾಡ್ಕೊಂಡಿದ್ದೀವಿ ಸರ್. ಒಂದನೇದ್ರಲ್ಲಿ ಪಾಲಕ್ ಹಾಕಿದ್ವಿ ಸರ್, ಎರಡನೇದಲ್ಲಿ ಕೊತ್ತಂಬರಿ ಹಾಕಿದ್ವಿ ಸರ್, ಮೂರನೇದಲ್ಲಿ ಮೆಂತ್ಯ ಹಾಕಿದ್ವಿ ಸರ್, ನಾಲ್ಕನೇದ್ರಲ್ಲಿ ಸರ್ ಅರ್ಧ ಸಬ್ಬಸ್ಗಿ, ಇನ್ನರ್ಧ ಗಜ್ರಿ, ಇನ್ನರ್ಧ ರ್ಯಾಡಿಶ್ ಹಾಕೊಂಡಿದ್ವಿ ಸರ್, ಮೂಲಂಗಿ ಹಾಕೊಂಡಿದ್ವಿ.
ಹಾಂ ಓಹೋ ಹಾಂ ಹಾಂ ಓಹೋ ಹೋ ಮೂಲಂಗಿ.
ಹಾಂ ಸರ್. ಸರ್ ಇದು ಪ ಹಾಂ ಸರ್, ಇದು ಪಾಲಕ್ ಸರ್.
ಇದು ಪ್ಲಾಟ್ ಬಂದು ಪಾಲಕ್ ಏನು ಸರ್? ಹ್ಞೂ ಹ್ಞೂ ಸರ್ ಇದು ಎಷ್ಟು ದಿನಕ್ಕೆ ಕಟಾವಿಗೆ ಬರುತ್ತೆ ಸರ್ ಇದು?
ಸರ್ ಸರ್ ಇದು ಸ್ಟಾರ್ಟಿಂಗ್ ಸರ್, ಸ್ಟಾರ್ಟಿಂಗ್ ತರ್ಟಿ ಡೇಸಿಗೆ ಬರ್ತದೆ ಸರ್ ಹಾರ್ವೆಸ್ಟಿಗೆ.
ಹ್ಞೂ ಹ್ಞೂ ಓಹೋ ಹೋ
ಇದು three to five months crop sir. ಹಾಂ ಸರ್, ಹಾಂ ಹಾಂ ಹಾರ್ವೆಸ್ಟ್ ಮಾಡಿ ಮಾಡ್ತಾ ಇರ್ಬೇಕು ಸರ್. ಹಾಂ ಸರ್, ಮಾಡ್ತಾ ಹಾಂ ಸರ್.
ಮಾಡ್ತಾ ಇರ್ಬೇಕು, ಹಂಗೆ ಬರ್ತಾ ಇರ್ತದೆ.
ಸರ್ ಇದು ವೆರೈಟಿ ಪೂಸಾ ಭಾರತಿ ಅಂತ ಸರ್.
ಹ್ಞೂ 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 ಸರ್.
ಪೂಸಾ ಭಾರತಿ ಅಂತ
ಈ ಇವು ಕಡಿಮೆ ಪೀರಿಯಡ್ ಕ್ರಾಪ್ಸ್ ಇರ್ತಾವಲ್ಲ, ಇದಕ್ಕೆ ಸ್ಟಾರ್ಟಿಂಗಲ್ಲೇ ಬೀಜೋಪಚಾರ ಮಾಡೋದೇ ಮುಖ್ಯ ಇರ್ತದೆ.
ಹಾಂ ಸರ್. ಹಾಂ ಸರ್, ಬೀಜ ಸರ್.
ಅದಕ್ಕೆ ಯಾವ ಥರ ಮಾಡ್ತೀರಿ, ಏನೇನು ಕೊಡ್ತೀರಿ ಸರ್?
ಸರ್ ಸ್ಟಾರ್ಟಿಂಗು ಯಾವ್ದಾರ ಒಂದು ಫಂಗಿಸೈಡ್ ಜೊತೆ ಟ್ರೀಟ್ಮೆಂಟ್ ಮಾಡಿರ್ತೀವಿ ಸರ್.
ಹ್ಞೂ
ಮತ್ತು ಯಾವ ಇನ್ಸೆಕ್ಟ್ ಆಗಬಾರ್ದಂತ ಸರ್ ಯಾವ್ದಾರ ಒಂದು ಸಕಿಂಗ್ ಪೆಸ್ಟ್ ಜೊತೆ ನಾವು ಟ್ರೀಟ್ಮೆಂಟ್ ಮಾಡಿರ್ತೀವಿ ಸರ್.
ಹ್ಞೂ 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 ಹ್ಞೂ
ಮಾಡಿ ಸೋ ಮಾಡ್ತೀವಿ ಸರ್. ಸರ್ ಇದನ್ನು ಈ ಥರ ಮಾಡ್ತೀವಿ ಸರ್. ಎಲ್ಲರೂ ಏನು ಮಾಡ್ತಾರೆ ಸರ್, ರೈತರು ಬ್ರಾಡ್ಕಾಸ್ಟ್ ಮಾಡಿರ್ತಾರೆ ಸರ್ ಈ ಥರ.
ಹೌದು ರೀ.
ನಾವು ಸರ್ ಲೈನ್ ಸೋಯಿಂಗ್ ಮಾಡಿದ್ವಿ ಸರ್.
ಏನು ಡಿಸ್ಟೆನ್ಸ್ ಇಟ್ಟಿರಿ ಸರ್ ಇದಕ್ಕೆ ಲೈನ್ಗೆ?
ಸರ್ ಇದು ಹದಿನೈದು ಸೆಂಟಿಮೀಟರ್ ಐತೆ. ಹಾಂ, ಹದಿನೈದು ಸೆಂಟಿಮೀಟರ್.
ಹದಿನೈದು ಸೆಂಟಿಮೀಟ್ರ್. ಹ್ಞೂ ಹ್ಞೂ ಕಳೆ ತೆಗಿಯೋಕ್ಕೂ ಅನುಕೂಲ ಆಗ್ತದೆ ಸರ್ ಈ ಥರ ಇದ್ದರೆ.
ಹಾಂ ಸರ್, ಕಳೆದಾಗ ಅನುಕೂಲ ಆಗುತ್ತೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಸರ್ ನಾವು ಯಾವಾಗ ಲೈನ್ ಸೋಯಿಂಗ್ ಮಾಡ್ಕೊಂಡಿದ್ದೀವಿ ಸರ್.
ಕೊತ್ತಂಬರಿಯಲ್ಲೂ ಸೇಮ್ ಮಾಡಿರೇನು ಸರ್?
ಹಾಂ ಸರ್, ಸೇಮ್ ಸರ್. ಇದು ವೆರೈಟಿ ಬಂದ್ಬಿಟ್ಟು ಖುಷ್ಬು ಸರ್ ಇದು.
ಖುಷ್ಬು. ಹ್ಞೂ ಹ್ಞೂ ಎಲೆಗಳು ತುಂಬ ದೊಡ್ಡ ಇದಾವೆ ಸರ್.
ಹಾಂ ಸರ್, ಖುಷ್ಬು ನೋಡಿ ಸರ್ ಯಾವ ಥರ ಬಂದಿದೆ. ಹಾಂ ಸರ್, ಚೆನ್ನಾಗಿದೆ ಸರ್.
ಖುಷ್ಬು ವೆರೈಟಿ ಅಂತ.
ಹಾಂ ಸರ್, ಖುಷ್ಬು ಸರ್.
ಓಹೋ ಹೋ, ತುಂಬ ಚೆನ್ನಾಗೈತೆ ಸರ್.
ಹಾಂ ಸರ್. ಸರ್ ಇದು ಇಳುವರಿ ಸರ್ ಹತ್ತರಿಂದ ಹದಿನೈದು ಟನ್ ಬರುತ್ತೆ ನೋಡಿ ಸರ್. ಹಾಂ ಸರ್, ಒಂದು ಎಕರೆಗೆ ಸರ್.
ಹತ್ತರಿಂದ ಹದಿನೈದು ಟನ್. ಹ್ಞೂ ಆ ಕಡೆ ಯಾವ ಮೆಂತ್ಯ ವೆರೈಟಿ ಯಾವ್ದು ಸರ್?
ಸರ್ ಮೆಂತೆ ಸರ್ ಜುವಾರಿ ಅಂತ ಐತೆ ಸರ್ ಒಂದು ಜುವಾರಿ ಅಂತ ವೆರೈಟಿ ಐತೆ ಸರ್.
ಹಾಂ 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 ನಾಟಿ ವೆರೈಟಿ ಏನು ಸರ್ ಇದು?
ಇಲ್ಲ ಸರ್.
ಹೈಬ್ರಿಡೇ?
ಹಾಂ ಸರ್, ಹೈಬ್ರಿಡ್.
ಹ್ಞೂ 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 ಜುವಾರಿ.
ಹಾಂ ಸರ್, ಜುವಾರಿ
ಹ್ಞೂ ಹ್ಞೂ ಇದ್ರದ್ದೇನು ಸ್ಪೆಷಲಿಟಿ ಸರ್?
ಸರ್. ಇದು ನೋಡಿ ಸರ್, ಯಾವುದು ಡಿಸೀಸ್ ಇಲ್ಲ ಸರ್ ಇದರಲ್ಲಿ, ಯಾವ ಇನ್ಸೆಕ್ಟು ಅಟ್ಯಾಕ್ ಆಗಿಲ್ಲ ಸರ್.
ಹ್ಞೂ ಹ್ಞೂ ಮತ್ತು ನೋಡೋಕ್ಕೆ ಜವಾರಿ ಮೆಂತ್ಯ ಥರ ಕಾಣ್ತದೆ ಸರ್.
ರೆಸಿಸ್ಟೆನ್ಸ್ ಐತೆ. ಹಾಂ, ಜವಾರಿ ಮೆಂತೆ ತನ ಸರ್.
ಈಗ ಬೇರೆ ಎಲ್ಲ ಮೆಂತ್ಯ ಎಲೆಗಳು ತುಂಬ ದ ಅಗಲ ದಪ್ಪ ಇರ್ತಾವೆ, ಇದು ಜವಾರಿ ಥರನೇ ಐತೆ.
ಹಾಂ ಸರ್. ಹಾಂ ಸರ್, ಜ ಜವಾರಿ ಥರನೇ ಸರ್. ಇದ್ರದ್ದು ಇಳುವರಿ ಚೆನ್ನಾಗೈತೆ ಸರ್ ಇದು.
ಈ ಫ್ಲೇವರ್ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ ಸರ್ ಇದ್ರದ್ದು.
ಹೌದು ಸರ್, ನೋಡಿ ಸರ್ ವಾಸನೆ ಹೆಂಗೆ ಬರಾಕತ್ತೈತಿ.
ಹ್ಞೂ
ನಮಸ್ಕಾರ ಸರ್. ಈ ಕಡೆ ರ್ಯಾಡಿಶು, ಈ ಕಡೆ ಕ್ಯಾರೆಟು, ಈ ಕಡೆ ಸಬ್ಬಸ್ಗಿ ಬೆಳೆದಿದೆ ಸರ್.
ಓಹೋ ಹೋ ಹೋ
ಸರ್ ಇದು ಪೂಸಾ ಚೇತಕ್ ಅಂತ ಸರ್.
ಹ್ಞೂ ಹ್ಞೂ
ಹಾಂ ಸರ್, ಪೂಸಾ ಚೇತಕ್ ಅವ್ರದ್ದು ಸರ್. ನೋಡಿ ಸರ್, ಲೀವ್ಸ್ ಯಾವ ಥರ ಇದೆ.
ಮೂಲಂಗಿ ತುಂಬ ಚೆನ್ನಾಗಿದೆ ಸರ್.
ಹಾಂ ಸರ್, ಮ್ಯಾಲೆ ಎಷ್ಟಿದೆ ಸರ್, ಒಳಗೂ ರ್ಯಾಡಿಶ್ ಅಷ್ಟೇ ಸರ್ ಒಳಗೆ.
ಹೋ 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 ಇದಕ್ಕೆಲ್ಲ ಸೇಮ್ ಡಿಸ್ಟೆನ್ಸ್ ಕೊಟ್ಟಿರಿ ಸರ್?
ಹಾಂ ಸರ್, ಸೇಮ್ ಡಿಸ್ಟೆನ್ಸ್ ಕೊಟ್ಟಿವಿ ಸರ್.
ಹ್ಞೂ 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 ಸೂಪಿಂಗ್ ಮಾಡಿರಿ.
ನೋಡಿ ಸರ್ ಹೆಂಗೆ ಬಂದೈತಿ ಕ್ರಾಪ್ ಹಂಗೆ. ಇದನ್ನ ಹಾರ್ವೆಸ್ಟ್ ಮಾಡಿಲ್ಲ ಸರ್ ಒಮ್ಮೆ.
ಹ್ಞೂ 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 ಬಂದೈತೆ ಸರ್, ಬಂದೈತೆ.
ಹ್ಞೂ ನೋಡಿ ಗಡ್ಡಿ ನೋಡಿರಿ ಸರ್, ನೋಡಿ ಸರ್ ಗಡ್ಡಿ ನೋಡಿರಿ ಸರ್, ಭಾರಿ ಅದ ಸರ್.
ಹೌದು ಹೌದು. ಹ್ಞೂ ಹ್ಞೂ ಇದು ಪಕ್ಕಾ ಕ್ಯಾರೆಟ್ ಮಾಡಿರಿ ಸರ್?
ಹಾಂ ಸರ್, ಇದು ಪಕ್ಕ ಪಕ್ಕ ಕ್ಯಾರೆಟ್ ಮಾಡಿವಿ ಸರ್.
ಹಾಂ ಹಾಂ ಹ್ಞೂ ಇದು ಯಾವ ವೆರೈಟಿ ಅದು ಸರ್ ಕ್ಯಾರೆಟು?
ಸರ್ ಇದು ರಜನಿ ಅಂತ ಐತೆ ಸರ್ ಒಂದು.
ರಜನಿ.
ಹಾಂ ಸರ್.
ಹ್ಞೂ ಹ್ಞೂ ಇಲ್ಲಿ ಸಬ್ಬಸಿಗೆ.
ಹಾಂ ಸರ್, ಇಲ್ಲಿ ಸಬ್ಬಸ್ಗಿ
ಓಹೋ
ಸರ್. ಇದು ಸಾಸಿವೆ ಸರ್, ಇದು ರಬ್ಬಿ ಸಾಸಿವೆ ಸರ್.
ಓಹೋ ಸಾಸಿವೆ,
ಇದು ಇದು ಹಿಂಗಾರಿಗೆ ಬ ಇದು ಹಿಂಗಾರಿಗೆ ಬ ಬರೋ ಟೈಮಲ್ಲಿ ಹಾಕೋದು ಸರ್ ಇದು.
ಹಿಂಗಾರಿ ಸಾಸಿವೆ. ಹ್ಞೂ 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 ಹ್ಞೂ
ಹಾಂ ಸರ್, ಹಿಂಗಾರಿ ಸಾಸಿವೆ ಸರ್. ಇದು ಸರ್, ಇದು ಲೋಕಲ್ ಹಾಕಿದ್ವಿ ಸರ್ ಇದು.
ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಬಂದದ ಸರ್ ಸಾಸಿವೆ.
ಹಾಂ ಸರ್, ಇದು ಲೋಕಲ್ ವೆರೈಟಿ ಸರ್ ಇದು. ಹಾಂ ನೋಡಿ ಸರ್ ಹೆಂಗೆ ಬಂದದ್ದು
ಇದಕ್ಕೇನು ಡಿಸ್ಟೆನ್ಸ್ ಮೇಂಟೈನ್ ಮಾಡಿರಿ ಸರ್? ಸೆಕ್ಷನ್ನಲ್ಲಿ ಏನೇನಾದ್ರಿ ಸರ್?
ಸರ್. ಈ ಸೆಕ್ಷನಲ್ಲಿ ಕಂಪ್ಲೀಟ್ ಗಾರ್ಡ್ಸ್ ಇದೆ ಸರ್, ಹಬ್ಬು ಅಂತವು.
ಹಾಂ, ಹಬ್ಬು ಅಂತವು.
ಹಾಂ ಸರ್, ಹಬ್ಬು ಅಂತ ಬೆಳೆಗಳದಾವೆ ಸರ್.
ಈ ಕುಂಬಳ ವೆರೈಟಿ ಏನು ಸರ್?
ಹಾಂ ಇದು ಸರ್.
ಹಾಂ,
ಅದು ವಾಪಸ್ ಹೀರೆಕಾಯಿ ಸರ್.
ಹೀರೆಕಾಯಿ.
ಹಾಂ ಸರ್, ಇದು ಹೀರೆಕಾಯಿ ಸರ್. ಸರ್ ಹಾಂ ಸರ್, ಡಿಫ್ರೆನ್ಸಿಯೇಷನ್ ಏನು ಹೇಳ್ತೀವಿ ಸರ್?
ಅಂದರೆ ಇದು ನೆಲದ ಮೇಲೆ ಹರಡಿರಿ. ಹ್ಞೂ ಹ್ಞೂ
ಸರ್ ಇದನ್ನ ಸ್ಟೇಕಿಂಗ್ ಮಾಡೀವಿ ಸರ್. ಸರ್ ಇದ್ರಾಗ ಇನ್ಸೆಕ್ಟ್ ಅಟ್ಯಾಕ್, ಡಿಸೀಸ್ ಅಟ್ಯಾಕ್ ಕಮ್ಮಿ ಐತೆ ಸರ್.
ಹ್ಞೂ ನೆಲದ ಮೇಲೆ ಇರೋದಕ್ಕೆ ಜಾಸ್ತಿ ಅದ.
ಅಲ್ಲಿ ನೋಡಿ ಸರ್, ಇದರಲ್ಲಿ ಜಾಸ್ತಿ ಇದೆ ಸರ್. ಹಾಂ, ಯಾಕೆ ಯಾಕಂದ್ರೆ ಸರ್ ಇದರಲ್ಲಿ chances of soil borne attack ಜಾಸ್ತಿ ಐತೆ ಸರ್.
ಹ್ಞೂ ಬರುವಂಥ ಕೀಟಗಳು.
ಹಾಂ ಸರ್, ಮಣ್ಣಿಂದ ಬರ್ತಕ್ಕಂಥ ರೋಗಗಳು, ಕೀಟಗಳು ಅವೆಲ್ಲ ಇದಕ್ಕೆ ಅಟ್ಯಾಕ್ ಆಗ್ಯಾವೆ ಸರ್.
ಹೌದು,
ಅದು ಹೆಲ್ತಿ ಇದೆ ಸರ್ ಸ್ಟೇಕಿಂಗ್.
ಅದು ಡಿಫ್ರೆನ್ಸ್ ನೋಡ್ಬೇಕಂತೆ ಮಾಡೀರಿ ಸರ್.
ಹಾಂ ಸರ್, ನೋಡಿ ಸರ್, ಇದು ಇದು ಏನು ಸರ್ ಬಳ್ಳಿ ಐತಲ್ಲ ಸರ್, ಜಾಸ್ತಿ ಹಬ್ಬಿಲ್ಲ ಸರ್.
ಹ್ಞೂ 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 ಹೌದು ರೀ, ತುಂಬ ಚೆನ್ನಾಗಿ ಬಂದದ ರೀ.
ಅದು ನೋಡಿ ಸರ್ ಯಾವ ಥರ ಹಬ್ಬಿದೆ. ಹಾಂ, ತುಂಬ ಚೆನ್ನಾಗಿ ಸರ್.
ಈ ಕುಂಬಳ ವೆರೈಟಿ ಯಾವ್ದು ಸರ್?
ಸರ್ ಇದು ಕುಂಬಳ ವೆರೈಟಿ ಇದು ಇದು ಸರ್, ಇದು ನಾಗ ಅಂತ ಐತೆ ಸರ್ ಕುಂಬಳ ವೆರೈಟಿ.
ನಾಗ.
ಹಾಂ ಸರ್, ನಾಗ ಸರ್.
ಹಾಂ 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 ಇಲ್ಲಿ ಆಗಲ್ಲ ಮಾಡೀರಿ ಸರ್.
ಹಾಂ ಸರ್, ಇಲ್ಲಿ ಬಿಟ್ರಗಾಡ್ ಇದೆ ಸರ್. ಇಲ್ಲಿ ಬಿಟ್ರಗಾಡ್ ಸರ್ ನಾಗೇಂದ್ರ ಅಂತ ಬರುತ್ತೆ ಸರ್ ವೆರೈಟಿ.
ಹ್ಞೂ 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 ಹ್ಞೂ
ಹಾಂ ಸರ್, ಅದನ್ನು ಹಾಕಿದ್ವಿ ಸರ್ ಇಲ್ಲಿ. ಇದು ವಾಪಸ್ ಬಂದ್ಬಿಟ್ಟು ಸರ್ ಇಲ್ಲಿ ಪೀರಾ ಅಂತ ಐತೆ ಸರ್ ಒಂದು ವೆರೈಟಿ.
ಹೀರಾ.
ಹಾಂ ಸರ್, ಅದ್ರ ಸರ್ ಇದು ನೋಡಿ ಸರ್, ಸ್ಟ್ರೈಕಿಂಗ್ ಮಾಡಿದ್ವಿ, ಅಲ್ಲೇ ಇದು ಬಿಡೋಕೆ ಸ್ಟಾರ್ಟ್ ಆಗೈತೆ, ಕಾಯಿ ಬಿಡೋಕೆ ಸರ್.
ಹ್ಞೂ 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 ಹಾಂ ರೀ, ಮಿಡಿ ಬಂದವು ಸರ್.
ಹೂವಿನ ಬಿಡ. ಹಾಂ ಸರ್, ಬಂದವು ಸರ್.
ಹ್ಞೂ
ಇದು ಸರ್ ಬದನೆ ಸರ್. ಇದು
ಹ್ಞೂ ಹ್ಞೂ ಬದನೆ ಯಾವ ವೆರೈಟಿ ರೀ?
ಸರ್ ಇದು ಬದನೆ, ಇದು ಇದು ಯು ಎಸ್ ಫಿಫ್ಟಿ ನೈನ್ ಅಂತ ಐತೆ ಸರ್ ಒಂದು variety.
U S fifty nine.
ಹಾಂ sir, U S fifty nine sir ಬದನೆ ವೆರೈಟಿ.
ಹ್ಞೂ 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 ಇವು ಎಷ್ಟು ಸಾಲ ಅವ ಸರ್? ನಾಲ್ಕು ಸಾಲ ಅವೇನು ರೀ?
ಹಾಂ, ಇವು ನಾಲ್ಕು ಸಲ ಇಲ್ಲ ಸರ್, ಇವು ಮೂರು ಸಲ ಅದಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವು ಮೂರು ಸಲ ಅದಾವೆ ಸರ್. ಇವು ನಾಲ್ಕು ಸಲ ಅದಾವೆ ಸರ್. ಆ ಕಡೆ ಬೆಂಡೆಕಾಯಿ ಮೂರು ಸಲ ಅದಾವೆ ಸರ್, ಹಾಗಲಕಾಯಿ ಮೂರು ಸಲ ಅದಾವೆ ಸರ್.
ಹ್ಞೂ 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 ಇವೆಲ್ಲ ತ್ರೀ ಮಂತ್ ಕ್ರಾಪ್ ರೀ?
ಹಾಂ sir, three months sir, seventy to hundred days crop sir.
ಹ್ಞೂ Hundred days.
ಹಾಂ, ಹಂಡ್ರೆಡ್ ಡೇಸ್ ಕ್ರಾಪ್.
ನಮಸ್ಕಾರ ರೀ, ನಿಮ್ಮ ಪರಿಚಯ ಹೇಳ್ರಿ.
ನಮಸ್ಕಾರ, ನನ್ನ ಹೆಸರು ಭಾರತಿ ಅಂತ. ನಾನು ಕಾಲೇಜ್ ಆಫ್ ಅಗ್ರಿಕಲ್ಚರ್ ಕಲಬುರಗಿಯಿಂದ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇವತ್ತಿನ ಪ್ರೋಗ್ರಾಮಲ್ಲಿ ನಮ್ಮದು ಏನು ನಡೀತಾ ಇದೆ ಅಂತಂದರೆ, ನಾವು ರಾವೆ ಅಗ್ರಿಕಲ್ಚರ್ ಅಂತ ಅಂದರೆ rural agriculture work work experience ಅಂದರೆ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಅಂತ.
ಹ್ಞೂ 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 ಹಾಂ ರೀ.
ನಾವಿಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದೀವಿ ಅಂತ ಅಂದರೆ I F S ಅಂದರೆ integrated farming system.
ಹ್ಞೂ
ಅದರಲ್ಲಿ ಒಂದು ಕಾಂಪೊನೆಂಟ್ ಯಾವುದು ಅಂತ ಅಂದರೆ ಫಾಡರ್, ಅಂದರೆ ಮೇವಿನ ಬೆಳೆಗಳು. ಈ ಮೇವಿನ ಬೆಳೆಗಳು ಯಾಕೆ ನಾವು I F S ಅಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ ಅಂದರೆ, I F S ಅಲ್ಲಿ ಲೈಫ್ ಸ್ಟಾಕು ಒಂದು ಕಾಂಪೊನೆಂಟ್.
ಮೇವಿನ ಬೆಳೆಗಳು.
ಆ ಆ ಲೈಫ್ ಸ್ಟಾಕಿಗೆ ಮೇವಿನ ಆಹಾರವಾಗಿ ನಾವು ಬೆ ಮೇವಿನ ಬೆಳೆಗಳನ್ನು ಇಲ್ಲಿ ಬೆಳೆದಿದ್ದೇವೆ.
ಹ್ಞೂ
ಇದರಲ್ಲಿ ಫಸ್ಟ್ ನಾವು ಮೇವಿನ ಬೆಳೆ ಯಾವುದು ಅಂತಂದರೆ ರೆಡ್ ನೇಪಿಯರ್.
ಹ್ಞೂ ಇದ್ರದ್ದು ಏನು ವಿಶೇಷ ಅದ ರೆಡ್ ನೇಪಿಯರ್ದು?
ಈ ರೆಡ್ ನೇಪಿಯರ್ ಏನಂದರೆ, ಸಾಮಾನ್ಯವಾಗಿ ಇವಾಗ ಆಕಳು ಯಾವ ಎಮ್ಮೆ ಯಾವುದೇ ಆಗಿರಲಿ, ಅವು ಯಾವ ಥರ ಮೇವನ್ನು ಇಷ್ಟಪಡ್ತವಂತಂದರೆ ಅವು ಬಾಯಲ್ಲಿ ಅಗಿಯೋಲಿಕ್ಕೆ ಅಂದರೆ ಹಸಿ ಪೋಷಕಾಂಶಕತೆ ಯಾವ್ದು ಜಾಸ್ತಿ ಇರುತ್ತೋ ಮತ್ತು ನೀರಿನಂಶ ಯಾವುದು ಜಾಸ್ತಿ ಇರುತ್ತೆ, ಅಗಿಯೋದಕ್ಕೆ ಯಾವುದು ಜಾಸ್ತಿ ಸಹಾಯ ಆಗುತ್ತೆ ಮತ್ತು ಹೊಟ್ಟೆಯಲ್ಲಿ ಈಸಿಯಾಗಿ ಡೈಜೆಷನ್ ಯಾವುದು ಆಗುತ್ತೋ ಆ ಅಂತಹ ಮೇವುಗಳನ್ನು ಆಕಳುಗಳು ಇಷ್ಟಪಡ್ತವೆ.
ಹ್ಞೂ ಡೈಜೆಷನ್ ಆಗೋದು. ಹ್ಞೂ
ಸೊ ಈ ಒಂದು ರೆಡ್ ನೇಪಿಯರ್ ಬಂದು ಅದರಲ್ಲಿ ಒಂದು ಜಾಸ್ತಿ ಅಂದರೆ ನೀರಿನ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆಕಳಾಗಿರಲಿ, ಎಮ್ಮೆ ಆಗಿರಲಿ, ಯಾವುದೇ ಆಗಿರಲಿ ಇಷ್ಟಪಟ್ಟು ತಿನ್ನುತ್ತೆ. ಅದು ಅದಕ್ಕೋಸ್ಕರ ನಾವು ಈ ರೆಡ್ ನೇಪಿಯರ್ನ ವಿಶೇಷವಾಗಿ ಬೆಳೆಸಿದ್ದೀವಿ.
ಇದು ರೆಡ್ ನೇಪಿಯರ್ ಅಂತ ಹೇಳ್ತಾರೆ, ಇದ್ರದ್ದು ಏನಾದರೂ ವೆರೈಟಿ ಆದ್ರಿ?
ಇಲ್ಲ ಸರ್, ನಾರ್ಮಲ್ ನೇಪಿಯರ್ ಇದಕ್ಕೂ ಯಾವುದೇ ಥರ ಜಾ ಏನೂ ಡಿಫ್ರೆನ್ಸ್ ಇಲ್ಲ.
ಹ್ಞೂ ಹ್ಞೂ
ಸೊ ಬಟ್ ಸ್ವಲ್ಪ ವೇರಿಯೇಷನ್ ಇದೆ ಅಂದರೆ ಅದು ನಾರ್ ಒಂದು ನಾರ್ಮಲ್ ಹಸಿರು ನೇಪಿಯರ್ ಮತ್ತು ಇದು ರೆಡ್ ನೇಪಿಯರ್ ಅಂತ ಅಷ್ಟೇ ಡಿಫ್ರೆನ್ಸಿಯೇಷನ್ ಮಾಡಿ.
ರೆಡ್ ನೇಪಿಯರ್. ಹ್ಞೂ ಈ ಕೆಲವೊಂದು ರೆಡ್ ನೇಪಿಯರ್ಗಳು ಸುಂಕ ಜಾಸ್ತಿ ಇರ್ತಾವೆ, ದನಗಳು ಇಷ್ಟಪಡೋದಿಲ್ಲ. ಇದು ಯಾವ ಥರ ಆದ್ರಿ?
ಸರ್, ಇದನ್ನು ಬಂದುಬಿಟ್ರೆ ಇದರಲ್ಲಿ ಯಾವುದೇ ಥರದ ಸುಂಕ ಇಲ್ಲ, ಸುಂಕದ ಪ್ರಮಾಣ ಭಾಳ ಕಡಿಮೆ.
ಕಡಿಮೆ.
ಸೊ ಹಾಗಾಗಿ ಆ್ಯನಿಮಲ್ಸ್ ಬಂದು ಭಾಳ ಇಷ್ಟಪಟ್ಟು ಇದನ್ನು ಮೇವಾಗಿ ತಿನ್ನುತ್ತೆ ಸರ್.
ಹ್ಞೂ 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 ಇದರಿಂದ ಏನೇನು ಉಪಯೋಗ ಇದೆ ಅನಿಮಲ್ಸ್ಗೆ?
ಉಪಯೋಗ ಅಂತಂದರೆ ಇದರಲ್ಲಿ ಬಂದುಬಿಟ್ಟು ಪ್ರೋಟೀನ್, ಕ್ಯಾಲ್ಶಿಯಂ ಮತ್ತು ನಾರಿನ ಪದಾರ್ಥಗಳು ಅದ್ರಗಳ ಪರ್ಸೆಂಟೇಜ್ ತುಂಬ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆಕಳಾಗಿರಲಿ, ಎಮ್ಮೆ ಆಗಿರಲಿ, ಯಾವುದೇ ಒಂದು ಲೈಫ್ ಸ್ಟಾಕ್ ಎನಿಮಲ್ ಆಗಿ ಇದನ್ನು ಒಂದು ಪೋಷಕ ಆಹಾರವನ್ನಾಗಿ ಕೊಡ್ಬೋದು ಸರ್.
ಹ್ಞೂ ಹ್ಞೂ ಇದಲ್ಲದೆ ಮತ್ತೆ ಯಾವ್ಯಾವ ಮೇವು ಇದಾವೆ ರೀ?
ಇದರಲ್ಲಿ ಇದನ್ನು ಬಿಟ್ಟು ನಮ್ಮಲ್ಲಿ ಹಸಿರು ನೇಪಿಯರ್ ಇದೆ, ಮತ್ತು ಗುನಿಯಾ ಗ್ರಾಸ್ ಇದೆ, ಮತ್ತು ಫಾಡರ್ ಮೇಜ್ ಇದೆ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಫಾಡರ್ ಮೇಜ್ ಏನಂದರೆ ಅದ್ರಾಗ ಹೆಚ್ ಸಿ ಎನ್ ಕಂಟೆಂಟ್ ಅಂತ ನಮಗೇನು ಆ ದನಗಳಿಗೆ ಕೊಡಬಾರ್ದು, ಅದು ಬಹಳ ಕಮ್ಮಿ ಪ್ರಮಾಣದಲ್ಲಿ ಇರುತ್ತೆ. ಸೊ ಹಾಗಾಗಿ ನಾವು ಅದನ್ನು ಆಕಳುಗಳಿಗೆ ಮೇನ್ ಮೇವು ಆಗಿ ಕೊಡ್ಬೋದು.
ಹ್ಞೂ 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 ಈ ಫಾಡರ್ ಮೇಜ್ ವೆರೈಟಿ ಏನಂತ ಹೇಳ್ತಾರೆ ಇದಕ್ಕೆ?
ಫಾಡರ್ ಮೇಜ್ ರೆಡ್ ನೇಪಿಯರ್ ಅಂತ ಬಂದರೆ ಸುಪ್ರೀಮು, ಸಿಲಿಕಾ ಇದೆ ಸರ್. ಮತ್ತು ಹಸಿರು ನೇಪಿಯರ್ ಅಂತ ಬಂದರೆ ಕೋಲ್, ಕೋಲ್ ಒನ್, ಕೋಲ್ ಟು, ಕೋಲ್ ತ್ರೀ ಈ ಥರ ವೆರೈಟಿನ ನಾವು ನಮ್ಮ ಫೀಲ್ಡಲ್ಲಿ ಹಾಕಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಇನ್ನೊಂದು ಮುಖ್ಯ ಕಾರಣ ನಾವು ಮೇವುಗಳನ್ನು ಏನಕ್ಕೆ ಇಲ್ಲಿ ಬೆಳೀತಾ ಇದ್ದೀವಿ ಅಂದರೆ, ಬೇಸಿಗೆ ಕಾಲದಲ್ಲಿ ಅಥವಾ ಮೇ ದನಗಳಿಗೆ ಮೇವು ಸಿಗೋದಿಲ್ಲ ಸರ್. ಸೊ ಹಾಗಾಗಿ ಯಾರ ರೈತರ ಹತ್ರ ನೀರಿನ ಅನುಕೂಲ ಇರುತ್ತೋ ಅಂಥವರು ಹಿಂದೆ ಒಂದಿಷ್ಟೇ ಕೆಲವೇ ಕೆಲವು ಗುಂಟಗಳಲ್ಲಿ ಆ ಮೇವಿನ ಆಹಾರವನ್ನು ಬೆಳಿಬೋದು.
ಅನುಕೂಲ ಇದೆ. ಹ್ಞೂ ಹ್ಞೂ
ಸೊ ರೈತರು ಈ ಥರ ಮೇವಿನ ದ ಸಸ್ಯಗಳನ್ನು ಅಥವಾ ಆಹಾರಗಳನ್ನು ತಮ್ಮ ಫೀಲ್ಡಲ್ಲಿ ತಾವೇ ಹಾಕ್ಕೊಂಡ್ರೆ ಹೈನುಗಾರಿಕೆಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ.
ಹೈನುಗಾರಿಕೆಗೆ ಸುಲಭ ಆಗ್ತದೆ. ಹ್ಞೂ
ಯಾಕಂದರೆ ಇದನ್ನು ಯಾವುದೇ ಥರ ಕೆಮಿಕಲ್ ಇಲ್ದಂಗೆ ನಾವೇ ನಮ್ಮದು ಓನ್ ಲ್ಯಾಂಡಲ್ಲಿ ಬೆಳೆಸ್ತೀವಿ ಸರ್.
ಹ್ಞೂ
ಸೊ ಹಾಗಾಗಿ ಇದನ್ನು ಅವರೇ ಸ್ವತಃ ಬೆಳೆಸಿ ಅವರ ಅವರ ದನಗಳಿಗೆ ಅವರೇ ತಿನ್ನಿಸ್ಬೋದು ಸರ್ ಇದನ್ನು.
ಓಕೆ ಅಮ್ಮ, thank you ಅಮ್ಮ.
Thank you sir.
Sir ನೋಡಿ ಸರ್, ನಿಮಗೆ ನಾವು ಸ್ಟಾರ್ಟಿಂಗಲ್ಲಿ ಪಪ್ಪಾಯ ತೋರಿಸಿದ್ವಿ ಆ ಬಾರ್ಡ್ರಲ್ಲಿ.
ಹಾಂ ಹಾಂ
ನೋಡಿ ಸರ್, ಈ ಬಾರ್ಡ್ರಲ್ಲಿ ಪಪ್ಪಾಯ ಹಾಕಿದ್ವಿ ಸರ್ ಇದು.
ಓಹೋ ಹೋ ಹೋ ಹೋ
ಹಾಂ ಸರ್, ನೋಡಿ ಸರ್, ಫುಲ್ ಹೆಲ್ದಿ ಇದೆ, ಯಾವ ವೈರಸ್ ಇಲ್ಲ ಸರ್ ಇದ್ರಲ್ಲಿ.
ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ ಸರ್, ಯಾವ ಮುಟ್ಟು ರೋಗ ಇಲ್ಲ, ಏನಿಲ್ಲ ಸರ್.
ಯಾವ ವೆರೈಟಿ ಅಂದ್ರೆ ಸರ್ ಇದು?
ಇದು ತೈವಾನ್ ಸರ್.
ತೈವಾನ್.
ಹಾಂ ಸರ್, ತೈವಾನ್ ಸರ್.
ಹಾಂ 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 ತುಂಬ ಚೆನ್ನಾಗಿದೆ ಸರ್.
ಸರ್ ಹಾಂ ಸರ್, ತುಂಬ ಚೆನ್ನಾಗಿ ಬಂದಿದೆ ಸರ್ ಇದು. ಯಾವ ವೈರಸ್ ಇಲ್ಲ, ಯಾವ ಡಿಸೀಸ್ ಇಲ್ಲ, ಪೆಸ್ಟ್ ಇಲ್ಲ, ಏನಿಲ್ಲ ಸರ್, ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಬಂದುಬಿಟ್ಟು ಇದು ಗೋಧಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಇದು ಅಜಿತ್ ಸರ್ ಇದು. ಹಾಂ ಸರ್, ಅದು ಅಂಕುರ್ ಸರ್, ಇದು ಅಜಿತ್ ಸರ್ ಇದು.
ಅಜಿತ್. ಹಾಂ, ಇದ್ರದ್ದೇನು ಸ್ಪೆಷಲ ಸರ್?
ಸರ್ ಇದು ನೋಡಿ ಸರ್, ಇದು ಸರ್ ಜರ್ಮಿನೇಷನ್ ಇದೈತೆ ಸರ್, ಚೆನ್ನಾಗೈತೆ ಸರ್.
ಹ್ಞೂ, ಚೆನ್ನಾಗೈತೆ. ಹ್ಞೂ
ಮುಂದೆ ಸರ್ ಗ್ರೇನ್ ಸೆಟ್ಟಿಂಗು ಇದ್ರದ್ದು ಚ ಇದಿರುತ್ತೆ ಸರ್, ಅಗದಿ ಏಕದಮ್ ಸ್ಟ್ಯಾಂಡರ್ಡ್ ಇರುತ್ತೆ ಸರ್.
ಹ್ಞೂ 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 ಇದು ಯಾವ ಥರ ಇಳುವರಿ ಬರ್ತದೆ ಸರ್ ಇದು?
ಇಳುವರಿ ಜಾಸ್ತಿ ಐತೆ ಸರ್, ಡಿಸೀಸ್ ರೆಸಿಸ್ಟೆನ್ಸ್ ಐತ್ರಿ. ಹಾಗಾಗಿ ಸರ್ ಇದನ್ನ ಹಾಕಿದ್ವಿ ಸರ್. ಇಳುವರಿ ಅಂದ್ರೆ ನೋಡಿ ಸರ್, ಇದು ಎಕರೆಗೆ ಏನಿಲ್ಲ ಅಂತಂದ್ರೆ ಸರ್ ಎರಡರಿಂದ ಮೂರು ಕ್ವಿಂಟಲ್ ಹೆಚ್ಚಿಗೆ ಬರುತ್ತೆ ಸರ್ ಇದರಲ್ಲಿ ಸರ್.
ಹ್ಞೂ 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 ಹ್ಞೂ
ಹಾಂ ಸರ್, ಮತ್ತು ಮೇಂಟೆನೆನ್ಸ್ ಕಮ್ಮಿ ಸರ್.
ಕಮ್ಮಿ.
ಹಾಂ ಸರ್, ಜಸ್ಟ್ ಸಾಕು ಇದು ಸರ್, ನೀರು ಕೊಟ್ಟರೆ ಸಾಕು ಸರ್ ಅದು.
ಹ್ಞೂ.
ಹಾಂ.